ಹೈಕೋರ್ಟ್ನಲ್ಲಿ ಸಿಎಂ ಸಿದ್ದರಾಮಯ್ಯ ಅರ್ಜಿ ವಿಚಾರಣೆ ಆರಂಭ ಆಗಿದೆ. ನ್ಯಾಯಮೂರ್ತಿ ಎಂ ನಾಗಪ್ರಸನ್ನ ಅವರ ಪೀಠದಲ್ಲಿ ವಿಚಾರಣೆ ಆರಂಭ ಆಗಿದೆ. ಸಿದ್ದರಾಮಯ್ಯ ಪರ ವಕೀಲ ಅಭಿಷೇಕ್ ಮನು ಸಿಂಘ್ವಿ ವಾದ ಮಾಡ್ತಿದ್ದಾರೆ. ದೂರುದಾರ ಸ್ನೇಹಮಯಿ ಕೃಷ್ಣ ಪರ ವಕೀಲ ರಾಘವನ್ ವಾದ. ಹೈಕೋರ್ಟ್ನಲ್ಲಿ ಸಿಎಂ ಸಿದ್ದರಾಮಯ್ಯ ಅರ್ಜಿ ವಿಚಾರಣೆ ಆರಂಭ ಆಗಿದೆ. ನ್ಯಾಯಮೂರ್ತಿ ಎಂ ನಾಗಪ್ರಸನ್ನ ಅವರ ಪೀಠದಲ್ಲಿ ವಿಚಾರಣೆ ಈಗ ಆರಂಭ ಆಗಿದೆ. ಆರನೇ ಬಾರಿಗೆ ನಡೀತಾ ಇರುವಂತಹ ವಿಚಾರಣೆ ಇದು. ದೂರುದಾರ ಸ್ನೇಹಮಯಿ ಕೃಷ್ಣ ಪರ ವಕೀಲ ರಾಘವನ್ ವಾದ ಮಂಡಿಸುತ್ತಿದ್ದಾರೆ. ಕೋರ್ಟ್ ವಿಚಾರಣೆಯ ವೇಳೆ ಒಂದು ಬೆಳವಣಿಗೆ ನಡೆದಿದೆ. ಮುಡಾ ಮಾಜಿ ಆಯುಕ್ತನನ್ನ ಸರ್ಕಾರ ಸಸ್ಪೆಂಡ್ ಮಾಡಿದೆ. ವಿಚಾರಣೆಯ ವೇಳೆ ನಡೆದಂತಹ ಬೆಳವಣಿಗೆ, ಆಗಸ್ಟ್ 31ರಂದು ಮುಡಾ ಮಾಜಿ ಆಯುಕ್ತರನ್ನ ಅಮಾನತು ಮಾಡಿದೆ ಸರ್ಕಾರ. ವಿಚಾರಣೆ ಆರಂಭ ಆಗಿದೆ ಹೈಕೋರ್ಟ್ನಲ್ಲಿ. ಈ ವಿಚಾರವನ್ನ ದಾಖಲೆಗಳಲ್ಲಿ ಸೇರಿಸದಂತೆ ಆಕ್ಷೇಪ ವ್ಯಕ್ತವಾಗಿದೆ. ವಕೀಲ ರಾಘವನ್ ವಾದಕ್ಕೆ ಎಜಿ ಶಶಿಕಿರಣ್ ಶೆಟ್ಟಿ ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ. ಹೈಕೋರ್ಟ್ನಲ್ಲಿ ಸಿಎಂ ಸಿದ್ದರಾಮಯ್ಯ ಅರ್ಜಿ ವಿಚಾರಣೆ ಆರಂಭ ಆಗಿದೆ. ಆರನೇ ಬಾರಿಗೆ ನಡೀತಾ ಇರುವಂತಹ ವಿಚಾರಣೆ ಇದು. ಈ ಕೇಸ್ನಲ್ಲಿ ಮುಡಾ ಆಯುಕ್ತರನ್ನ ಸಸ್ಪೆಂಡ್ ಮಾಡಲಾಗಿದೆಯಾ ಅಂತ ಜಡ್ಜ್ ಪ್ರಶ್ನೆ ಮಾಡ್ತಾರೆ. ಜಡ್ಜ್ ಮಾಡಿದಂತಹ ಪ್ರಶ್ನೆ ಇದು. ಈ ಕೇಸ್ನಲ್ಲಿ ಮುಡಾ ಆಯುಕ್ತರನ್ನ ಸಸ್ಪೆಂಡ್ ಮಾಡಲಾಗಿದೆಯಾ ಅಂತ. ಅದಕ್ಕೆ ರಾಘವನ್ ಅವರು ಉತ್ತರ ಕೊಡ್ತಾರೆ, ಹೌದು, ಸಸ್ಪೆಂಡ್ ಮಾಡಲಾಗಿದೆ ಅಂತ. ಈ ಕೇಸ್ನಲ್ಲೇ ಮುಡಾ ಆಯುಕ್ತರನ್ನ ಸಸ್ಪೆಂಡ್ ಮಾಡಲಾಗಿದೆಯಾ ಅನ್ನೋ ಜಡ್ಜ್ ಪ್ರಶ್ನೆಗೆ ರಾಘವನ್ ಅವರು ಕೊಟ್ಟಂತ ಉತ್ತರ, ಹೌದು, ಈ ಕೇಸ್ನಲ್ಲಿ ಸಸ್ಪೆಂಡ್ ಮಾಡಲಾಗಿದೆ ಅಂತ. ಅಮಾನತು ಬಗ್ಗೆ ಮಾಹಿತಿ ನೀಡ್ತೀನಿ ಅಂತ ವಕೀಲ ರಾಘವನ್ ಹೇಳಿದ. ಸಸ್ಪೆಂಡ್ ಆದೇಶ ಈ ಪ್ರಕರಣಕ್ಕೆ ಹೇಗೆ ಸಂಬಂಧ ಅಂತ ಪ್ರಶ್ನೆ ಮಾಡ್ತಾರೆ ಜಡ್ಜ್. ಅಮಾನತು ಬಗ್ಗೆ ಮಾಹಿತಿ ನೀಡ್ತೀನಿ ಅಂತ ವಕೀಲ ರಾಘವನ್ ಹೇಳಿದ. ವಾದ ನಡೀತಾ ಇದೆ ಕೋರ್ಟ್ನಲ್ಲಿ, ಆರಂಭ ಆಗಿದೆ.
50-50 ಅನುಪಾತದಲ್ಲಿ ಸೈಟ್ ಅನ್ನ ತಗೊಂಡು ಅದೇ ಬಡಾವಣೆಯಲ್ಲಿ ಸೈಟ್ ನೀಡಬೇಕು ಅನ್ನೋ ನಿಯಮ ಇದೆ. 50-50 ಅನುಪಾತದಲ್ಲಿ ಸೈಟ್ ಕೊಟ್ಟಿದ್ದೆ ಆದ್ರೆ ಸಸ್ಪೆಂಡ್ನ ಬಗ್ಗೆ ಸರ್ಕಾರವೇ ಆದೇಶ ಮಾಡಿದೆ ಅಂತ ವಕೀಲ ರಾಘವನ್ ಮಾಹಿತಿ ಕೊಟ್ಟಿದ್ದಾರೆ. ಹೈಕೋರ್ಟ್ನಲ್ಲಿ ಸಿಎಂ ಸಿದ್ದರಾಮಯ್ಯ ಅರ್ಜಿ ವಿಚಾರಣೆ ಈಗ ಆರಂಭ ಆಗಿದೆ. ನ್ಯಾಯಮೂರ್ತಿ ಎಂ ನಾಗಪ್ರಸನ್ನ ಅವರ ಪೀಠದಲ್ಲಿ ವಿಚಾರಣೆ ನಡೀತಾ ಇದೆ. ಮುಡಾ ಮಾಜಿ ಆಯುಕ್ತರನ್ನ ಸಸ್ಪೆಂಡ್ ಮಾಡಿದ್ದರ ಬಗ್ಗೆ ಜಡ್ಜ್ ಪ್ರಶ್ನೆ ಮಾಡ್ತಾರೆ. ಅದಕ್ಕೆ ವಕೀಲ ರಾಘವನ್ ಉತ್ತರ ಕೊಟ್ಟಿದ್ದಾರೆ. ಸಸ್ಪೆಂಡ್ ಆದೇಶ ಈ ಪ್ರಕರಣಕ್ಕೆ ಹೇಗೆ ಸಂಬಂಧ ಅಂತ ಜಡ್ಜ್ ಪ್ರಶ್ನೆ ಮಾಡ್ತಾರೆ. ಮುಡಾ ಮಾಜಿ ಆಯುಕ್ತ ಅವರ ಸಸ್ಪೆಂಡ್ ಕುರಿತಾಗಿ ಜಡ್ಜ್ ಕೇಳಿದಂತ ಪ್ರಶ್ನೆ. ಮುಡಾ ಮಾಜಿ ಆಯುಕ್ತ ದಿನೇಶ್ ಅಮಾನತು ವಾಪಸ್. ಕೋರ್ಟ್ಗೆ ಎಜಿ ಶಶಿಕಿರಣ್ ಶೆಟ್ಟಿ ಮಾಹಿತಿ ನೀಡ್ತಾರೆ. ಕೋರ್ಟಿಗೆ ಎಜಿ ಶಶಿಕಿರಣ್ ಶೆಟ್ಟಿ ಕೊಟ್ಟಂತ ಮಾಹಿತಿ ಇದು. ದಿನೇಶ್ ಸಸ್ಪೆಂಡ್ಗೂ ಈ ಕೇಸ್ಗೂ ಸಂಬಂಧ ಇಲ್ಲ. ಸಿಎಂ ಪರ ವಕೀಲ ರವಿವರ್ಮ ಕುಮಾರ್ ವಾದವನ್ನ ಮಾಡ್ತಾ ಇದ್ದಾರೆ. ಸಸ್ಪೆಂಡ್ ಆದೇಶ ವಾಪಸ್ ಪಡಿಲಾಗಿದೆ ಅಂತ ಹೇಳಿದ್ದಾರೆ ಎಜಿ ಅಂತ ಜಡ್ಜ್ ಹೇಳ್ತಾರೆ. ಸಸ್ಪೆಂಡ್ ಆದೇಶದಲ್ಲಿ ಉಲ್ಲೇಖಿಸಿರೋದ್ರ ಬಗ್ಗೆ ವಕೀಲರು ಮಾಹಿತಿ ಕೊಡ್ತಾರೆ.
ಸಸ್ಪೆಂಡ್ ಆದೇಶ ವಾಪಸ್ ಪಡೆದ ಮೇಲೆ ವಾದ ಯಾಕೆ ಅನ್ನೋದು ಜಡ್ಜ್ ಪ್ರಶ್ನೆ. ಸಸ್ಪೆಂಡ್ ಆದೇಶವನ್ನ ವಾಪಸ್ ಪಡೆದಿರಬಹುದು, ಅಮಾನತು ಆದೇಶದಲ್ಲಿದ್ದ ಅಂಶಗಳನ್ನ ಪರಿಗಣಿಸಬೇಕು. ಸಸ್ಪೆಂಡ್ ಆದೇಶವನ್ನೇ ವಾಪಸ್ ಪಡೆದ ಮೇಲೆ ವಾದ ಯಾಕೆ ಅನ್ನೋ ಜಡ್ಜ್ ಪ್ರಶ್ನೆಗೆ ಸಸ್ಪೆಂಡ್ ಆದೇಶ ವಾಪಸ್ ಪಡೆದಿರಬಹುದು, ಆದ್ರೆ ಅಮಾನತು ಆದೇಶದಲ್ಲಿ ಇದ್ದಂತಹ ಅಂಶಗಳನ್ನ ಪರಿಗಣಿಸಬೇಕು ಅಂತ ವಕೀಲರು ಪಾಯಿಂಟ್ ಮಾಡ್ತಾರೆ. ದೂರುದಾರ ಸ್ನೇಹಮಯಿ ಕೃಷ್ಣ ಪರ ವಕೀಲ ರಾಘವನ್ ವಾದ ನಡೀತಾ ಇದೆ. ನಿರ್ಣಾಯಕ ದಿನ ಇವತ್ತು ಸಿಎಂ ಸಿದ್ದರಾಮಯ್ಯನವರಿಗೆ. ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಈಗ ವಿಚಾರಣೆ ಆರಂಭ ಆಗಿದೆ. ಆಗಸ್ಟ್ 19ರಂದು ಮೊದಲ ಬಾರಿ ವಿಚಾರಣೆ ನಡೆದಿತ್ತು. ಅದಾದ ನಂತರ ಆಗಸ್ಟ್ 29ರಂದು ವಿಚಾರಣೆ ನಡೆದಿದೆ. ಆಗಸ್ಟ್ 31, ಸೆಪ್ಟೆಂಬರ್ 2 ಹಾಗೂ 9ರಂದು ವಿಚಾರಣೆ ನಡೆದಿದೆ. ಈಗ ಸೆಪ್ಟೆಂಬರ್ 12ಕ್ಕೆ ನಡೀತಾ ಇರುವಂತಹ ಈ ವಿಚಾರಣೆ ಬಹಳ ಮಹತ್ವದ್ದಾಗಿದೆ. ಈಗಾಗಲೇ 5 ಬಾರಿ ವಿಚಾರಣೆ ನಡೆದು ಇವತ್ತು 6ನೇ ಬಾರಿ ಈ ಕೇಸ್ನ ಬಗ್ಗೆ ವಿಚಾರಣೆ ನಡೀತಾ ಇರೋದ್ರಿಂದ ಇವತ್ತು ಒಂದು ನಿರ್ಣಾಯಕ ಹಂತ ತಲುಪುವಂತಹ ಸಾಧ್ಯತೆ ಇದ್ದು ಇದು ಬಹಳ ಮಹತ್ವದ್ದಾಗಿದೆ. ಸೆಪ್ಟೆಂಬರ್ 3ಕ್ಕೆ ದಿನೇಶ್ ಕುಮಾರ್ ಸಸ್ಪೆಂಡ್ ಆದೇಶವನ್ನ ಹಿಂಪಡೆಯಲಾಗಿದೆ. ಅಮಾನತು ಆದೇಶ ಅಮಾನತಾದ ಅಧಿಕಾರಿಗೆ ನೀಡಿದ್ದೀರಾ ಪ್ರಶ್ನೆ ಮಾಡಿದ್ದಾರೆ ಜಡ್ಜ್. ಯಾರಿಗೆ ನೀಡಬೇಕೋ ಅವರಿಗೆ ನೀಡಲಾಗಿದೆ, ಎಜಿ ಉತ್ತರ ಕೊಡ್ತಾರೆ. 50-50 ಅನುಪಾತದಲ್ಲಿ ಸೈಟ್ ಹಂಚಿಕೆ ಇದು ನಿಯಮ ಬಾಹಿರ, ಹೀಗಂತ ಸರ್ಕಾರವೇ ಆದೇಶವನ್ನ ಹೊರಡಿಸಿದೆ. ವಾದ ನಡೀತಾ ಇದೆ ಕೋರ್ಟ್ನಲ್ಲಿ.
ಸಿಎಂ ಸಿದ್ದರಾಮಯ್ಯನವರ ಅರ್ಜಿ ವಿಚಾರಣೆ ಆರಂಭ ಆಗಿದ್ದು ಯಾವ ರೀತಿ ವಾದ ನಡೀತಾ ಇದೆ ಅನ್ನೋದನ್ನ ನೋಡ್ತಾ ಇದ್ದೀವಿ. ಸಿದ್ದರಾಮಯ್ಯನವರ ಪರ ವಕೀಲ ಅಭಿಷೇಕ್ ಮನು ಸಿಂಘ್ವಿ ವಾದ, ದೂರುದಾರ ಸ್ನೇಹಮಯಿ ಕೃಷ್ಣ ಪರ ವಕೀಲ ರಾಘವನ್ ವಾದ. ಈ ಪ್ರಕರಣದಲ್ಲಿ ನಡೀತಾ ಇರೋ ಆರನೇ ಬಾರಿಯ ವಿಚಾರಣೆ ಇದು. ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲಿ ನಿವೇಶನ ಹಂಚಿಕೆ ವೇಳೆ ನಡೆದಿದೆ ಎನ್ನಲಾಗಿರುವಂತಹ ಹಗರಣ ಸಂಬಂಧ ಮುಖ್ಯಮಂತ್ರಿ ಮತ್ತು ರಾಜ್ಯಪಾಲರ ಮಧ್ಯೆ ನಡೀತಾ ಇರೋ ಕಾನೂನು ಸಮರ ಹೈಕೋರ್ಟ್ನಲ್ಲಿ ವಿಚಾರಣೆ ಆರಂಭ ಆಗಿದೆ. ನಿರ್ಣಾಯಕ ಹಂತಕ್ಕೆ ಬಂದು ನಿಂತಿದೆ ಇವತ್ತು. ಎಲ್ಲರ ದೃಷ್ಟಿ ಹೈಕೋರ್ಟ್ನತ್ತ ನೆಟ್ಟಿದೆ. ಪ್ರಾಸಿಕ್ಯೂಷನ್ಗೆ ಸಿದ್ದರಾಮಯ್ಯನವರ ವಿರುದ್ಧ ಅನುಮತಿ ಕೊಟ್ಟಿರುವಂತಹ ರಾಜ್ಯಪಾಲರ ಆದೇಶವನ್ನ ಕೋರ್ಟ್ ಎತ್ತಿ ಹಿಡಿಯತ್ತಾ ಅಥವಾ ಮುಖ್ಯಮಂತ್ರಿಗಳ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿ ಸಿಗತ್ತಾ ಅಥವಾ ಊರ್ಜಿತವಾಗುತ್ತಾ? ಬಹಳ ದೊಡ್ಡ ಕುತೂಹಲ ಇದೆ. ಆದ್ರೆ ಸರ್ಕಾರಕ್ಕೆ ಮತ್ತು ಸಿದ್ದರಾಮಯ್ಯನವರಿಗೆ ಬಹಳ ದೊಡ್ಡ ಟೆನ್ಷನ್ ಅನ್ನ ತಂದಿಟ್ಟಿದೆ. ಪ್ರಾಸಿಕ್ಯೂಷನ್ಗೆ ರಾಜ್ಯಪಾಲರು ಅನುಮತಿ ನೀಡಿರೋದನ್ನ ಪ್ರಶ್ನಿಸಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಸಲ್ಲಿಸಿರುವಂತಹ ಅರ್ಜಿ, ಅದರ ವಿಚಾರಣೆ, ವಾದ ಪ್ರತಿವಾದ ನಡೀತಾ ಇದೆ. ಕ್ಲೈಮ್ಯಾಕ್ಸ್ ಡೇ ಇವತ್ತು ಸಿದ್ದರಾಮಯ್ಯನವರಿಗೆ. ಮುಡಾದಲ್ಲಿ 50-50 ಸೈಟ್ ಹಂಚಿಕೆಯೇ ನಿಯಮ ಬಾಹಿರ ಅಂತ ವಕೀಲ ರಾಘವನ್ ಹೇಳ್ತಾರೆ. ಮುಡಾ ಪ್ರಕರಣ, ಸಿಎಂ ಸಿದ್ದರಾಮಯ್ಯನವರ ಪತ್ನಿ ಪಾರ್ವತಿಯವರ ಹೆಸರಲ್ಲಿ ಆದಂತಹ ಸೈಟ್ ಹಂಚಿಕೆ ಈಗ ಹೈಕೋರ್ಟ್ ತನಕ ಬಂದು ನಿಂತಿದೆ.
Muda ವಿಚಾರ ಸರ್ಕಾರಕ್ಕೆ ಮತ್ತು ಸಿದ್ದರಾಮಯ್ಯನವರಿಗೆ ಬಹಳ ದೊಡ್ಡ ಟೆನ್ಷನ್ ಅನ್ನ ತಂದಿಟ್ಟಂತಹ ಪ್ರಕರಣ ಇದು. ಇವತ್ತು ಸಿದ್ದರಾಮಯ್ಯನವರಿಗೆ ಕ್ಲೈಮ್ಯಾಕ್ಸ್ ಡೇ. ಕೋರ್ಟ್ನಿಂದ ಯಾವ ಆದೇಶ ಹೊರಬೀಳತ್ತೆ ಅನ್ನೋದು ಬಹಳ ದೊಡ್ಡ ಕುತೂಹಲ. ಆರನೇ ಬಾರಿಗೆ ವಿಚಾರಣೆ ಆರಂಭ ಆಗಿದೆ, ವಾದ ನಡೀತಾ ಇದೆ. ಸಿದ್ದರಾಮಯ್ಯನವರ ಪಾಲಿಗೆ ಬಹಳ ದೊಡ್ಡ ಸಮಸ್ಯೆಯನ್ನ ತಂದೊಡ್ಡಿರುವಂತಹ ಮುಡಾ ಹಗರಣ. ಹಾಗ ನೋಡಿದ್ರೆ ಇವತ್ತು ನಿರ್ಣಾಯಕವಾದ ದಿನ. ಇವತ್ತೇ ಈ ಕೇಸ್ನ ತೀರ್ಪು ಹೊರ ಬೀಳತ್ತೆ ಅಂತ ಹೇಳಲಾಗ್ತಾ ಇರೋದ್ರಿಂದ ಬಹಳ ಮಹತ್ವ ಪಡ್ಕೊಂಡಿದೆ. ಸೆಪ್ಟೆಂಬರ್ 12ಕ್ಕೆ ಅಂದ್ರೆ ಇವತ್ತೇ ವಿಚಾರಣೆಯನ್ನ ಪೂರ್ಣಗೊಳಿಸೋದಾಗಿ ಕೋರ್ಟ್ ಕೂಡ ಹೇಳಿರೋದ್ರಿಂದ ಎಲ್ಲರ ಚಿತ್ತ ಈಗ ಕೋರ್ಟ್ನತ್ತ ನೆಟ್ಟಿದೆ. 40 ವರ್ಷದ ಸಿದ್ದರಾಮಯ್ಯನವರ ರಾಜಕೀಯ ಜೀವನದಲ್ಲಿ ಇಂಥದೊಂದು ಸಂದರ್ಭವನ್ನ ಸಿದ್ದರಾಮಯ್ಯನವರು ಫೇಸ್ ಮಾಡಿದ್ದೇ ಇಲ್ಲ. ಹಾಗಾಗಿ ಇದು ಸಿದ್ದರಾಮಯ್ಯನವರಿಗೂ ಕೂಡ ಟೆನ್ಷನ್ ಡೇ. ಮುಡಾ ಪ್ರಕರಣದಲ್ಲಿ ಮುಖ್ಯಮಂತ್ರಿಗಳ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿ ನೀಡಿರೋ ರಾಜ್ಯಪಾಲರ ಕ್ರಮದ ಕುರಿತಂತೆ ವಿಚಾರಣೆ ನಡೀತಾ ಇದೆ. ಈಗ ಪ್ರಾಸಿಕ್ಯೂಷನ್ಗೆ ಅನುಮತಿ ನೀಡಿರೋದನ್ನ ಪ್ರಶ್ನಿಸಿ ಸಿಎಂ ಸಿದ್ದರಾಮಯ್ಯನವರು ಅರ್ಜಿ ಸಲ್ಲಿಕೆ ಮಾಡಿದ್ದು, ಅದರ ವಿಚಾರಣೆ. ರಾಜ್ಯಪಾಲರು ಪ್ರಾಥಮಿಕ ತನಿಖೆ ಇಲ್ಲದೆ ಪ್ರಾಸಿಕ್ಯೂಷನ್ಗೆ ಅನುಮತಿ ನೀಡಿದ್ದಾರೆ. ತನಿಖಾಧಿಕಾರಿಗಳಿಂದ ಈ ಪ್ರಕರಣದ ಬಗ್ಗೆ ಮಾಹಿತಿಯನ್ನ ತರಿಸ್ಕೋಬಹುದಾಗಿತ್ತು, ಆದ್ರೆ ತರಾತುರಿಯಲ್ಲಿ ಪ್ರಾಸಿಕ್ಯೂಷನ್ಗೆ ಅನುಮತಿ ನೀಡಿದ್ದಾದ್ರೂ ಯಾಕೆ ಅನ್ನೋದು ಪ್ರಶ್ನೆ.
ಕಳೆದ ಬಾರಿ ವಿಚಾರಣೆ ಆಲಿಸಿದಂತಹ ಕೋರ್ಟು ವಿಚಾರಣೆಯನ್ನ ಸೆಪ್ಟೆಂಬರ್ 12ಕ್ಕೆ ಮುಂದೂಡಿತ್ತು. ಅವತ್ತೇ ಅಂದ್ರೆ ಇವತ್ತೇ ವಿಚಾರಣೆಯನ್ನ ಮುಕ್ತಾಯಗೊಳಿಸೋದಾಗಿ ನ್ಯಾಯಪೀಠ ಹೇಳಿತ್ತು. ಹಾಗಾಗಿ ಇವತ್ತಿನ ವಿಚಾರಣೆ ಬಹಳ ಮಹತ್ವ ಪಡ್ಕೊಂಡಿದೆ. ಮತ್ತೊಂದು ಕಡೆ ದೂರುದಾರರ ಪರ ವಕೀಲರು ಹೇಳ್ತಾ ಇರೋದು, ಸಿದ್ದರಾಮಯ್ಯನವರು ಅಧಿಕಾರದಲ್ಲಿದ್ದಾಗಲೇ ಈ ಎಲ್ಲಾ ಚಟುವಟಿಕೆಗಳು ಕೂಡ ನಡೆದಿದೆ. ಪತ್ನಿಗೆ ಬೇರೆ ಆದಾಯದ ಮೂಲ ಇಲ್ಲ, ಆದಾಯ ತೆರಿಗೆ ರಿಟರ್ನ್ ಅನ್ನು ಕೂಡ ಫೈಲ್ ಮಾಡಿಲ್ಲ ಪತ್ನಿ. ಹಾಗಾಗಿ ಪತ್ನಿಯ ಆಸ್ತಿ ಏನಿದೆ ಅದನ್ನ ಪತಿಯ ಆಸ್ತಿ ಅಂತಲೇ ಪರಿಗಣಿಸಬೇಕು ಅಂತ. ಸಿದ್ದರಾಮಯ್ಯನವರ ಮೇಲಿನ ಆರೋಪಗಳಿಗೆ ಪುರಾವೆಗಳಿದೆ ಅನ್ನೋದು ದೂರುದಾರರ ಪರ ವಕೀಲರ ಪಾಯಿಂಟ್.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.